ಸ್ನೇಹಿತರೆ, ಅಮೆರಿಕದ ಅಧ್ಯಕ್ಷರಾಗಿ ಡೊನಾಲ್ಡ್ ಟ್ರಂಪ್ ಪ್ರಮಾಣ ವಚನ ಸ್ವೀಕಾರ ಮಾಡಿ ಆಗಿದೆ. ಟ್ರಂಪ್ ಅವರು ಮುಂಚೆಯಿಂದ ಯಾವುದಕ್ಕೆ ಫೇಮಸ್ ಅಪ್ಪ ಅಂತಂದ್ರೆ, ಪ್ರೆಸಿಡೆಂಟ್ ಪಟ್ಟಕ್ಕೆ ಬರೋದಕ್ಕಿಂತ ಮುಂಚೆ ಏನೇನು ಹೇಳಿದ್ರೋ ಅದೆಲ್ಲ ಅಧಿಕಾರಕ್ಕೆ ಬಂದ ಕೆಲವೇ ನಿಮಿಷಗಳಲ್ಲಿ ಜಾರಿಗೆ ತಂದು ಬಿಡ್ತಾರೆ. ನೂರಾರು ಘೋಷಣೆಗಳು ಈಗಾಗಲೇ ಜಾರಿಗೆ ತಂದಿದ್ದಾರೆ. ಇದ್ರ ಜೊತೆ ಅಮೆರಿಕನ್ಸ್ ಮತ್ತು ಭಾರತೀಯರು ಶಾಕ್ ಆಗುವಂತಹ ಒಂದು ಯೋಜನೆಯನ್ನು ಜಾರಿಗೆ ತಂದಿದ್ದಾರೆ. ಇದು ಭಾರತೀಯರಿಗೆ ಈಗಾಗಲೇ ಎಫೆಕ್ಟ್ ಆಗೋದಕ್ಕೆ ಶುರು ಆಗಿದೆ. ಸ್ನೇಹಿತರೆ, ಈ ಒಂದು ಹೊಸ ವಿಚಿತ್ರ ರೂಲ್ಸಿಂದ ಅಮೆರಿಕ ದೇಶಾದ್ಯಂತ ಹೆರಿಗೆಗಾಗಿ ಭಾರತ ದೇಶದ ಮಹಿಳೆಯರು ಮುಗಿಬಿದ್ದಿದ್ದಾರೆ. ಹೆರಿಗೆ ಮಾಡಿಸಿಕೊಳ್ಳೋದಕ್ಕೆ ಯಾವ ಪರಿ ಬರ್ತಾ ಇದ್ದಾರೆ ಅಂದರೆ ಹಾಸ್ಪಿಟಲ್ ತುಂಬಿ ತುಳುಕ್ತಾ ಇದೆ. ಅಮೆರಿಕದ ಹಾಸ್ಪಿಟಲ್ಗಳು ಈಗ ಒಂದು ರೀತಿ ಫಿಶ್ ಮಾರ್ಕೆಟ್ ತರ ಕಾಣ್ತಾ ಇದೆ. ಮತ್ತೊಂದು ಶಾಕ್ ಕೊಡುವಂತಹ ವಿಚಾರ ಏನಪ್ಪಾ ಅಂತಂದ್ರೆ ಸ್ನೇಹಿತರೆ, ಅಮೆರಿಕದಲ್ಲಿರುವ ವೈದ್ಯರೇ ಹೆದರುಕೊಂಡು ಓಡ್ತಾ ಇದ್ದಾರೆ. ಈ ಟ್ರಂಪ್ ಮಾಡಿರುವ ಹೊಸ ರೂಲ್ಸ್ ಮತ್ತು ಹೆರಿಗೆಗಾಗಿ ಓಡೋಡಿ ಬರ್ತಾ ಇರುವ ಹೆಣ್ಮಕ್ಳಿಂದ ಸಾಕಷ್ಟು ವೈದ್ಯರು ರಿಸೈನ್ ಮಾಡಿದ್ದಾರೆ. ಅಮೆರಿಕದಲ್ಲಿ ಬೆಂಕಿ ಹಚ್ಚಿರುವ ಈ ಹೊಸ ರೂಲ್ಸ್ ಯಾವುದು? ಬಹುಶಃ ಈ ರೀತಿಯ ಒಂದು ಹೊಸ ರೂಲ್ಸ್ ಯಾವ ದೇಶದಲ್ಲೂ ಮಾಡಿಲ್ಲ ಅಂದುಕೊಳ್ತೇನೆ. ದಯವಿಟ್ಟು ಯಾರು ವಿಡಿಯೋನ ಸ್ಕಿಪ್ ಮಾಡಬೇಡಿ, ಪೂರ್ತಿ ನೋಡಿ. ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ. ಸ್ನೇಹಿತರೆ, ಟ್ರಂಪ್ ಅವರ ಹೊಸ ಯೋಜನೆ ಅಥವಾ ಸ್ವಂತ ನಿರ್ಧಾರ ಅಂತಾನೂ ಹೇಳಬಹುದು. ಯುನೈಟೆಡ್ ಸ್ಟೇಟ್ಸ್ನಲ್ಲಿ ತಾತ್ಕಾಲಿಕ ವೀಸಾ ಸ್ಥಿತಿಯಲ್ಲಿರುವ ಪ್ರತಿಯೊಬ್ಬರಿಗೂ ಜೀವನವನ್ನೇ ಬದಲಾಯಿಸುವ ಪರಿಣಾಮಗಳನ್ನು ಹೊಂದಿರುತ್ತದೆ. ಸ್ನೇಹಿತರೆ, ಅಮೆರಿಕ ದೇಶದಲ್ಲಿ ವಾಸ ಆಗಿರುವ ಬೇರೆ ದೇಶದ ಪ್ರಜೆಗಳು, ಕೆಲಸಕ್ಕೆ ಬಂದಿರುವ ಪ್ರಜೆಗಳಾಗಿರ್ಬೋದು, ವಿದ್ಯಾಭ್ಯಾಸಕ್ಕೆ ಬಂದಿರುವ ಪ್ರಜೆಗಳಾಗಿರ್ಬೋದು, ಬಿಸ್ನೆಸ್ ಮಾಡೋದಕ್ಕೆ ಬಂದಿರೋರು ಆಗಿರಬಹುದು. ಅಮೆರಿಕ ದೇಶದಲ್ಲಿ ತಾತ್ಕಾಲಿಕ ಕೆಲಸದ ವೀಸಾಗಳಿಗೆ ಕೊಡೋದು H-1B ಮತ್ತು L1 visa. ಅವಲಂಬಿತ ವೀಸಾಗಳು H-4, ಅಧ್ಯಯನ ವೀಸಾಗಳಲ್ಲಿ F1, ನೂರಾರು ಸಾವಿರ ಭಾರತೀಯರು ಸೇರಿದಂತೆ ಶೈಕ್ಷಣಿಕ ಸಂದರ್ಶಕರ ವೀಸಾಗಳು J1. America ದೇಶದಲ್ಲಿರುವ ಅಲ್ಪ ಅವಧಿ ವ್ಯಾಪಾರಿಗಳು ಅಥವಾ ಪ್ರವಾಸಕ್ಕೆ ಬಂದಿರುವ ಪ್ರವಾಸಿಗರಿಗೆ B1 ಅಥವಾ B2 ವೀಸಾಗಳು ಇರುತ್ತೆ. ಸ್ನೇಹಿತರೆ, ಅಮೆರಿಕದಲ್ಲಿ 5 ಮಿಲಿಯನ್ಗಿಂತಲೂ ಹೆಚ್ಚು ಭಾರತೀಯ ಮೂಲದ ಜನರಿದ್ದಾರೆ. ಈ ವರ್ಗದಲ್ಲಿ ಭಾರತೀಯ ಅಮೆರಿಕನ್ನರು ಮತ್ತು ಭಾರತೀಯರು ಇಬ್ಬರು ಭಾರತೀಯ ಪೌರತ್ವವನ್ನು ಹೊಂದಿದ್ದಾರೆ. ಈ ಆದೇಶವನ್ನು ಈಗಾಗಲೇ ನ್ಯೂ ಹ್ಯಾಂಪ್ಶೈರ್ ಮತ್ತು ಮ್ಯಾಂಚೆಸ್ಟರ್ ನ್ಯಾಯಾಲಯಗಳಲ್ಲಿ ಪ್ರಶ್ನಿಸಲಾಗಿದೆ ಮತ್ತು ಮುಂದಿನ ತಿಂಗಳೊಳಗೆ ನ್ಯಾಯಾಲಯಗಳು ತಡೆ ಹಿಡಿದರೆ ಜಾರಿಗೆ ಬರೋದಿಲ್ಲ ಅಂತ ಹೇಳಿದ್ದಾರೆ. ಆದರೆ ಟ್ರಂಪ್ ಅವರ ಈ ಹೊಸ ಯೋಜನೆಗೆ ತಡೆ ಆಜ್ಞೆ ಬರದ ಹಾಗೆ ಒಳಗಿಂದ ಒಳಗೆ ಸಂಚು ನಡೆದಿದೆ ಅಂತ ಹೇಳಲಾಗಿದೆ. ಟ್ರಂಪ್ ಅವರ ಎರಡನೇ ಅಧಿಕಾರ ಅವಧಿಯ ಮೊದಲ ದಿನದಂದು ಹೊರಡಿಸಲಾದ ಅತ್ಯಂತ ಅಮೂಲ್ಯ ಕಾರ್ಯಕಾರಿ ಆದೇಶಗಳಲ್ಲಿ ಒಂದಾದ ಅಮೆರಿಕನ್ ಪೌರತ್ವದ ಅರ್ಥ ಮತ್ತು ಮೌಲ್ಯವನ್ನು ರಕ್ಷಿಸುವುದು ಎಂದು ಶೀರ್ಷಿಕೆಯಲ್ಲಿ ಟ್ರಂಪ್ ಅವರು ಸಂವಿಧಾನವನ್ನು ಅಮೆರಿಕದಲ್ಲಿ ಜನಿಸಿದ ಎಲ್ಲರಿಗೂ ಸಾರ್ವತ್ರಿಕವಾಗಿ ಪೌರತ್ವವನ್ನು ವಿಸ್ತರಿಸಲು ಎಂದಿಗೂ ವ್ಯಾಖ್ಯಾನಿಸಲಾಗಿಲ್ಲ ಎಂದು ಹೇಳಿದರು. ಸ್ನೇಹಿತರೆ, ಟ್ರಂಪ್ ತಮ್ಮ ನಿರ್ಧಾರವನ್ನು 14ನೇ ತಿದ್ದುಪಡಿಯ ವ್ಯಾಖ್ಯಾನದ ಆಧಾರದ ಮೇಲೆ ಆಧರಿಸಿದ್ದಾರೆ. ಇದನ್ನು ವಿಮರ್ಶಕರು, ಕಾನೂನು ತಜ್ಞರು ಮತ್ತು ನಾಗರಿಕ ಸ್ವಾತಂತ್ರ್ಯ ಸಂಸ್ಥೆಗಳು ನ್ಯಾಯಾಲಯದಲ್ಲಿ ಪರಿಗಣಿಸುವುದಿಲ್ಲ ಎಂದು ಹೇಳಿದ್ದಾರೆ. ಈ ತಿದ್ದುಪಡಿಯು ಅಮೆರಿಕ ಸಂಯುಕ್ತ ಸಂಸ್ಥೆಯಲ್ಲಿ ಜನಿಸಿದ ಅಥವಾ ನೈಸರ್ಗೀಕರಣಗೊಂಡ ಮತ್ತು ಅದರ ನ್ಯಾಯ ವ್ಯಾಪ್ತಿಗೆ ಒಳಪಟ್ಟ ಎಲ್ಲ ವ್ಯಕ್ತಿಗಳು ಯುಎಸ್ ಮತ್ತು ಅವರ ವಾಸವಿರುವ ರಾಜ್ಯದ ನಾಗರಿಕರು ಎಂದು ಹೇಳುತ್ತದೆ. ಟ್ರಂಪ್ ತಮ್ಮ ಕಾರ್ಯಕಾರಿ ಆದೇಶದಲ್ಲಿ ಅಮೆರಿಕದಲ್ಲಿ ಜನಿಸಿದ ಆದರೆ ಅಮೆರಿಕದ ನ್ಯಾಯವ್ಯಾಪ್ತಿಗೆ ಒಳಪಡದವರು ಆದ್ದರಿಂದ ಅಮೆರಿಕದ ಪೌರತ್ವಕ್ಕೆ ಅರ್ಹರಲ್ಲ ಎಂದು ವಾದಿಸಲು ಅದರ ನ್ಯಾಯ ವ್ಯಾಪ್ತಿಗೆ ಒಳಪಟ್ಟಿರ್ತಾರೆ ಎಂಬ ಪದಗುಚ್ಛವನ್ನು ಆರಿಸಿಕೊಂಡರು. ಪೌರತ್ವದ ಹಕ್ಕು 2 ವರ್ಷಗಳಿಗೆ ವಿಸ್ತರಿಸುವುದಿಲ್ಲ ಎಂದು ಆದೇಶವು ಹೇಳಿದೆ, ಯಾಕಂದರೆ ಅವು ಯುಎಸ್ ನ್ಯಾಯವ್ಯಾಪ್ತಿಗೆ ಒಳಪಟ್ಟಿಲ್ಲ. ಇವುಗಳಿಗೆ ಮೊದಲನೆಯದಾಗಿ, ತಾಯಿ ಯುಎಸ್ ಅಲ್ಲಿ ಕಾನೂನು ಬಾಹಿರವಾಗಿ ಹಾಜರಿದ್ದರು ಮತ್ತು ತಂದೆ ಆ ವ್ಯಕ್ತಿಯ ಜನನದ ಸಮಯದಲ್ಲಿ ಯುಎಸ್ ಪ್ರಜೆ ಅಥವಾ ಕಾನೂನುಬದ್ಧ ಶಾಶ್ವತ ನಿವಾಸಿಯಾಗಿಲ್ಲ ಎಂದು ಹೇಳಲಾಗಿದೆ. ಎರಡನೆಯದಾಗಿ, ಆ ವ್ಯಕ್ತಿಯ ಜನನದ ಸಮಯದಲ್ಲಿ ಯುಎಸ್ ಯುನೈಟೆಡ್ ಸ್ಟೇಟ್ಸ್ ತಾಯಿಯು ಉಪಸ್ಥಿತಿಯು ಕಾನೂನುಬದ್ಧವಾಗಿದ್ದರೂ ತಾತ್ಕಾಲಿಕವಾಗಿತ್ತು. ಉದಾಹರಣೆಗೆ, ವೀಸಾ ಮನ್ನಾ ಕಾರ್ಯಕ್ರಮದ ಆಶ್ರಯದಲ್ಲಿ ಯುಎಸ್ ಸೀಮಿತವಾಗಿಲ್ಲ ಅಥವಾ ವಿದ್ಯಾರ್ಥಿ ಕೆಲಸ ಅಥವಾ ವಿದ್ಯಾರ್ಥಿ ವೀಸಾದಲ್ಲಿ ಭೇಟಿ ನೀಡುವುದು ಮತ್ತು ವ್ಯಕ್ತಿಯ ಜನನದ ಸಮಯದಲ್ಲಿ ತಂದೆ ಯುನೈಟೆಡ್ ಸ್ಟೇಟ್ಸ್ ಪ್ರಜೆ ಅಥವಾ ಕಾನೂನುಬದ್ಧ ಶಾಶ್ವತ ನಿವಾಸಿಯಾಗಿಲ್ಲ ಎಂದು ಹೇಳ್ತಾರೆ. ಈ ವಾದವನ್ನು ಆಧರಿಸಿ ಡೊನಾಲ್ಡ್ ಟ್ರಂಪ್ ಆದೇಶದಲ್ಲಿ ಈ ಎರಡೂ ವರ್ಗಗಳಲ್ಲಿರುವ ಎಲ್ಲರಿಗೂ ಅಮೆರಿಕನ್ ಪೌರತ್ವವನ್ನು ಗುರುತಿಸುವ ದಾಖಲೆಗಳನ್ನು ಯಾವುದೇ ಇಲಾಖೆ ಅಥವಾ ಸಂಸ್ಥೆ ನೀಡುವುದಿಲ್ಲ ಎಂಬುದು ಈಗ ಅಮೆರಿಕದ ನೀತಿಯಾಗಿದೆ ಎಂದು ಘೋಷಿಸಿದರು. ಆಯಾ ಇಲಾಖೆಗಳು ಮತ್ತು ಏಜೆನ್ಸಿಗಳು ನಿಯಮಗಳನ್ನು ಮತ್ತು ನೀತಿಗಳು ಈ ಆದೇಶಕ್ಕೆ ಅನುಗುಣವಾಗಿವೆಯೇ ಎಂದು ಖಚಿತಪಡಿಸಿಕೊಳ್ಳಲು ಸೂಕ್ತ ಕ್ರಮಗಳನ್ನು ತೆಗೆದುಕೊಳ್ಳುವಂತೆ ಟ್ರಂಪ್ ವಿದೇಶಾಂಗ ಕಾರ್ಯದರ್ಶಿ, ತಾಯ್ನಾಡಿನ ಭದ್ರತಾ ಕಾರ್ಯದರ್ಶಿ, ಅಟಾರ್ನಿ ಜನರಲ್ ಮತ್ತು ಸಾಮಾಜಿಕ ಭದ್ರತಾ ಕಾರ್ಯದರ್ಶಿಗಳಿಗೆ ಸೂಚನೆ ನೀಡಿದರು. ಟ್ರಂಪ್ ಅವರ ಸ್ವಂತ ಅಮೆರಿಕ ಫಸ್ಟ್ ಆಂದೋಲನ ಮತ್ತೊಂದು ವಿವಾದವು ಅಲುಗಾಡಿಸಿದ ಕೇವಲ ಒಂದೇ ತಿಂಗಳ ನಂತರ ಈ ಒಂದು ವಿಚಿತ್ರ ನಿರ್ಧಾರ ಬಂದಿದೆ. ಈ ಒಂದು ವೀಸಾ ನಿರ್ಧಾರ ಭಾರತೀಯರ ಮೇಲೆ ಖಂಡಿತವಾಗಿಯೂ ದೊಡ್ಡ ಪರಿಣಾಮ ಬಿದ್ದಿರೋದು ಮಾತ್ರ ಸತ್ಯ. ಟ್ರಂಪ್ ಅವರ ತಂತ್ರಜ್ಞಾನ ಜಗತ್ತಿನ ಉನ್ನತ ಬೆಂಬಲಿಗರಾದ ಎಲೋನ್ ಮಾಸ್ಕ್ ಸೇರಿದಂತೆ ಅಮೆರಿಕಕ್ಕೆ ಅತ್ಯುತ್ತಮ ಪ್ರತಿಭೆಗಳನ್ನು ತರಲು H-1B ಕಾರ್ಯಕ್ರಮ ಅತ್ಯಗತ್ಯ ಎಂಬ ಬೆಂಬಲಿಸಿದರೂ ಸಹ ತೀವ್ರ ಬಲಪಂಥೀಯ ಟ್ರಂಪ್ ಬೆಂಬಲಿಗರೊಬ್ಬರು H-1B ಕಾರ್ಯಕ್ರಮವನ್ನು ಟೀಕಿಸಿದರು ಮತ್ತು ಭಾರತೀಯರ ವಿರುದ್ಧ ಜನಾಂಗೀಯ ದಾಳಿಯಲ್ಲಿ ತೊಡಗಿದ್ದರು. ಆದರೆ ಮಾಸ್ಕ್ ಅವರೊಂದಿಗೆ ಸರ್ಕಾರಿ ದಕ್ಷತೆಯ ಇಲಾಖೆಯನ್ನು ಮುನ್ನಡೆಸಲು ನಿಯೋಜಿಸಲ್ಪಟ್ಟಿದ್ದ ಮತ್ತು H-1Bಯನ್ನು ಬೆಂಬಲಿಸುವಾಗ ಅಮೆರಿಕನ್ ಸಂಸ್ಕೃತಿಯ ಆಧಾರ ಸಾಧಾರಣತೆಗೆ ಹೇಗೆ ಕಾರಣವಾಗಿದೆ ಎಂಬುದರ ಕುರಿತು ವಿಮರ್ಶಾತ್ಮಕ ಪೋಸ್ಟ್ ಅನ್ನು ಪ್ರಕಟಿಸಿದ ವಿವೇಕ್ ರಾಮಸ್ವಾಮಿ ಟ್ರಂಪ್ ಅವರ ನೆಲೆಯಲ್ಲಿ ಸದ್ಭಾವನೆಯನ್ನು ಕಳೆದುಕೊಂಡರು ಮತ್ತು ಈಗ ಡೋಜ್ನ ಸಹ ಮುಖ್ಯಸ್ಥರಾಗಿ ತಮ್ಮ ಕೆಲಸವನ್ನು ಕಳೆದುಕೊಂಡಿದ್ದಾರೆ. ಟ್ರಂಪ್ ಅವರ ಹೆಚ್ಚು ಕಠಿಣ ಸಲಹೆಗಾರರು ಮತ್ತು ತಾಯ್ನಾಡಿನ ಭದ್ರತಾ ಸಲಹೆಗಾರರಾದ ಸ್ಟೀಫನ್ ಮಿಲ್ಲರ್ ಸೇರಿದಂತೆ ಪ್ರಸ್ತುತ ಹಂತಗಳಲ್ಲಿ ಕಾನೂನು ವಲಸೆಯನ್ನು ವಿರೋಧಿಸುತ್ತಾರೆ ಎಂದು ತಿಳಿದು ಬಂದಿದೆ. ಸ್ನೇಹಿತರೆ, ಈ ಒಂದು ವೀಸಾದ ಹೊಸ ಯೋಜನೆಯಿಂದ ಭಾರತೀಯರು ಮತ್ತು ಬೇರೆ ಬೇರೆ ದೇಶಗಳಿಂದ ವಲಸೆ ಬಂದಿರುವ ಜನಗಳು ಅಮೆರಿಕದ ಪ್ರಮುಖ ನಗರಗಳಲ್ಲಿ ಡೆಲಿವರಿ ಮಾಡಿಸಿಕೊಳ್ಳೋದಕ್ಕೆ ಕ್ಯೂ ಅಲ್ಲಿ ನಿಂತಿದ್ದಾರೆ. ಫೆಬ್ರವರಿ 19ನೇ ತಾರೀಕಿನ ಒಳಗಡೆ ಹುಟ್ಟುವ ಪ್ರತಿ ಮಗುವಿಗೂ ಜನ್ಮ ಸಿದ್ಧ ಪೌರತ್ವ ಹಕ್ಕು ಸಿಗುತ್ತೆ. ಫೆಬ್ರವರಿ 19ನೇ ತಾರೀಕು ಒಳಗಡೆ ಮಕ್ಕಳು ಹುಟ್ಟಲೇಬೇಕು, ಇಲ್ಲ ಅಂದ್ರೆ ಪೌರತ್ವ ಸಿಗೋದು ತುಂಬಾ ತಡ ಆಗುತ್ತೆ. ಫೆಬ್ರವರಿ 19ರ ಬಳಿಕ ಜನಿಸುವ ಮಕ್ಕಳ ಪೋಷಕರಲ್ಲಿ ಒಬ್ಬರಾದರೂ ಅಮೆರಿಕನ್ ಆಗಿರಲೇಬೇಕು. ಇಬ್ಬರು ಕೂಡ ಅಮೆರಿಕನ್ ನಾಗರಿಕರು ಆಗದೇ ಇದ್ದರೆ ಜನ್ಮಸಿದ್ಧ ಪೌರತ್ವ ಸಿಗದು ಎಂದು ನಿಯಮಕ್ಕೆ ಟ್ರಂಪ್ ಸೈನ್ ಹಾಕಿದ್ದಾರೆ. ಗಂಡ ಹೆಂಡತಿ ಒಬ್ಬರಲ್ಲಿ ಅಮೆರಿಕದವರು ಆಗಿರಲೇಬೇಕು, ಇಲ್ಲ ಅಂದರೆ ವಲಸಿಗರ ಪಟ್ಟಿಗೆ ಸೇರಿಸಲಾಗುತ್ತೆ. ಒಂದು ಸಲ ವಲಸಿಗರ ಪಟ್ಟಿಯಲ್ಲಿ ಸೇರಿಬಿಟ್ರೆ ಟ್ರಂಪ್ ಯಾವಾಗ ಆದೇಶ ಮಾಡ್ತಾರೋ ಆ ಕ್ಷಣವೇ ಅಮೆರಿಕ ದೇಶವನ್ನು ತೊರೆಯಬೇಕಾಗುತ್ತೆ. ಟ್ರಂಪ್ ಅಧಿಕಾರಕ್ಕೆ ಬರುವುದಕ್ಕಿಂತ ಮುಂಚೆ ಯಾವ ರೀತಿ ಇತ್ತು ಅಂತಂದ್ರೆ, ಗಂಡ ಹೆಂಡತಿ ಇಬ್ಬರು ಭಾರತೀಯರಾಗಿದ್ರೂ ಕೂಡ ಪೌರತ್ವ ಸಿಗ್ತಾ ಇತ್ತು. ಆದರೆ ಈಗ ಕಾನೂನು ಬದಲಾಗಿದೆ. ಹೊಸ ಕಾನೂನು ಫೆಬ್ರವರಿ 19ರಿಂದನೇ ಜಾರಿಗೆ ಬರ್ತಾ ಇದೆ. ಫೆಬ್ರವರಿ 19ರ ಒಳಗೆ ಅಮೆರಿಕದಲ್ಲಿ ಜನಿಸಿದ ವಿದೇಶಿಗರ ಮಕ್ಕಳಿಗೆ ಜನ್ಮ ಸಿದ್ಧ ಪೌರತ್ವ ಲಭ್ಯ ಆಗುತ್ತೆ. 19ರ ನಂತರ ಜನಿಸಿದ ಮಕ್ಕಳು ಪೌರತ್ವಕ್ಕಾಗಿ ಅನೇಕ ವರ್ಷಗಳು ಕಾಯಬೇಕು ಮತ್ತು ತಂದೆ ತಾಯಿಯಲ್ಲಿ ಒಬ್ಬರಾದರೂ ಅಮೆರಿಕದವರಾಗಿರಲೇಬೇಕು, ಇಲ್ಲ ಪೌರತ್ವ ಸಿಗಲ್ಲ, ದೇಶ ಬಿಟ್ಟು ಹೊರಗೆ ಹೋಗಬೇಕು. ಅವಧಿಗೂ ಮೊದಲೇ ಹೆರಿಗೆ ಮಾಡಿಸಿಕೊಳ್ಳೋದಕ್ಕೆ ಓಡೋಡಿ ಬರ್ತಾ ಇದ್ದಾರೆ. 3-4 ತಿಂಗಳ ಪ್ರೆಗ್ನೆಂಟ್ ಇರುವ ಹೆಣ್ಮಕ್ಳು ಕೂಡ ನಮಗೆ ಡೆಲಿವರಿ ಮಾಡಿ, ಬೇಗ ಮಗು ಹೊರಗಡೆ ಬರುವ ಹಾಗೆ ಮಾಡಿ ಅಂತ ಪಟ್ಟು ಹಿಡಿದು ಹಾಸ್ಪಿಟಲ್ ಅಲ್ಲಿ ಕುತ್ಕೊಂಡಿದ್ದಾರೆ. ಟ್ರಂಪ್ ಅವರು ಮಾಡಿರುವ ಈ ನಿರ್ಧಾರ ಪ್ರಪಂಚದಲ್ಲಿಯೇ ಅತ್ಯಂತ ಹುಚ್ಚು ನಿರ್ಧಾರ ಅಂತ ಹೇಳಲಾಗಿದೆ. ಪೌರತ್ವದಲ್ಲಿ ಹೊಸ ನಿಯಮಗಳನ್ನು ತರುವ ಅವಶ್ಯಕತೆನೇ ಇರ್ತಾ ಇರಲಿಲ್ಲ. ಅಮೆರಿಕ ದೇಶದಲ್ಲಿರುವ ಭಾರತೀಯರು ಅತಿ ದೊಡ್ಡ ಸಮಸ್ಯೆಗೆ ಸಿಲುಕಿಕೊಂಡಿದ್ದಾರೆ ಅಂತ ಹೇಳ್ತಾರೆ. ಸ್ನೇಹಿತರೆ, ಅಮೆರಿಕ ದೇಶದಲ್ಲಿ 50 ಲಕ್ಷ ಜನ ಭಾರತೀಯರಿದ್ದಾರೆ. ಈ 50 ಲಕ್ಷದಲ್ಲಿ 17 ಲಕ್ಷ ಜನರಿಗೆ ಅಮೆರಿಕದ ಪೌರತ್ವ ಸಿಕ್ಕಿದೆ. ಇನ್ನು ಉಳಿದ ಭಾರತೀಯರಿಗೆ ಈಗ ಪೌರತ್ವ ಸಿಕ್ಕಿಲ್ಲ ಅಂದ್ರೆ ಟ್ರಂಪ್ ಮಾಡಿರುವ ಹೊಸ ರೂಲ್ಸ್ ಇಂದ ಅಮೆರಿಕ ದೇಶವನ್ನು ತೊರೆಯಬೇಕಾಗುತ್ತೆ. ಸ್ನೇಹಿತರೆ, ಅಮೆರಿಕ ದೇಶದಲ್ಲಿ ನಿಮ್ಮ ಬಂಧು ಮಿತ್ರರು ಯಾರಾದರೂ ನೆಲೆಸಿದ್ರೆ ಅವರಿಗೆ ಈ ವಿಡಿಯೋನ ಶೇರ್ ಮಾಡೋದನ್ನ ಮರೆಯಬೇಡಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಅಭಿಪ್ರಾಯ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸೋದನ್ನ ಮರೆಯಬೇಡಿ. ಇದೇ ರೀತಿ ಇಂಟ್ರೆಸ್ಟಿಂಗ್ ವಿಚಾರದೊಂದಿಗೆ ಖಂಡಿತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೇನೆ. ಅಲ್ಲಿವರೆಗೂ ಎಲ್ಲರಿಗೂ ಶುಭ ದಿನ.